ನಮಸ್ಕಾರ ರೀ.
ಅಬ್ದುಲ್ಸಾಬ್ ಹಜರೇಸಾಬ್ ತೋಟದವರು.
ಹೌದು ರೀ.
ಹಾವೇರಿ ಜಿಲ್ಲೆ ಶಿಗ್ಗಾವಿ ತಾಲೂಕಿನ ಶಿಗ್ಗಾವಿ ಸವಣೂರು ವಿಧಾನಸಭಾ ಕ್ಷೇತ್ರದ ಅತ್ತಿಗಿರಿ ಗ್ರಾಮ ಪಂಚಾಯಿತಿಯ ಪಕ್ಕದಲ್ಲಿ ಶಿಶುನಾಳ, ಸ್ವಲ್ಪ ಶಿಶುನಾಳ ಶರೀಫರು ಮತ್ತು ಈ ಕಡೆ ಹುಲಗೂರು ಹಜರೇ ಶಾ ಖಾದ್ರಿ, ಆ ಕಡೆ ಬಂಕಾಪುರನ ಅಲಾದಿನ್ ಶಾ ಖಾದ್ರಿ, ಈ ಕಡೆ ಕನಕದಾಸರು, ಈ ಮಧ್ಯದಲ್ಲಿ ಇದ್ದಿರ್ತಕ್ಕಂಥ ಅತ್ತಿಗಿರಿ ಗ್ರಾಮ.
ಹೌದು ರೀ. ಶಿಶುನಾಳ. ಹೌದು. ಹುಲಗೂರು ಖಾದ್ರಿ ಅವ್ರು. ಹೌದು ರೀ. ಹೌದು ರೀ.
ಅತ್ತಿಗಿರಿ ಗ್ರಾಮದ ಗ್ರಾಮ ಪಂಚಾಯತಿ ಅಲ್ಲಿ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರ ಕಾರ್ಯನಿರ್ವಹಿಸ್ತಾ ಇದ್ರಿ. ಹೆಂಗೆ ಶುರುವಾಯಿತು ಸರ್ ನಿಮ್ಮ ರಾಜಕಾರಣ?
ರಾಜಕಾರಣ ಹೆಂಗೆ ಶುರುವಾಗಿದೆ ಅಂದರೆ, ಈಗ ನಾವು ಇಲ್ಲಿ ಎಲ್ಲರ ಕುಟ್ಟಾಗೂ ಚಲೋತ್ತಾಗ ಬೆರೆತುಕೊಂಡು ಇದು ಮಾಡಿಕೊಂಡು ಎಲ್ಲವೂ ಬೆರ್ತ್ಕೊಂಡು ಹೊಂಟೀವಿ ರೀ ಎಲ್ಲರ ಕುಟ್ಟಾಗೂ. ಹೀಗಾಗಿ ನಮ್ಗೆ ಎಲ್ಲರೂ ಜನರು ನಾವು ಕೆಲಸ ಮಾಡೋದು ನೋಡಿ, ಇದು ಮಾಡೋದು ನೋಡಿ, ನಮ್ಗೆ ಸೀಟ್ನ್ಯಾಗ ಈ ಅಧ್ಯಕ್ಷ ಸೀಟ್ನ್ಯಾಗ ಕುಂದ್ರಸಾಕ ನಮ್ಗೊಂದು ಇದು ಜನರು ಊರಾಗ ಹಿರಿಯರು ಪರಿಯರು ಎಲ್ಲರೂ ಕೂಡಿ ನಮ್ಗೊಂದು ಇದನ್ನು ಅನುಕೂಲ ಮಾಡಿ ಕೊಟ್ಟಾರೆ ರೀ, ಅದನ್ನು ಅವಕಾಶ ಮಾಡಿ ಕೊಟ್ಟಾರೆ ರೀ.
ಅವಕಾಶ ಮಾಡಿ ಕೊಟ್ಟರು ನಿಮಗೆ. ಸರಿ, ಅಧ್ಯಕ್ಷರ ಆಗೋಕ್ಕಿಂತ ಮುಂಚೆ ತಾವೇನು ಮೆಂಬರ್ ಆಗಿದ್ರಿ?
ಮೆಂಬರ್ ಇದ್ದೆ ರೀ.
ಎಷ್ಟನೇ ವಾರ್ಡಿನ ಮೆಂಬರ್ ಆಗಿದ್ರಿ?
ಮೂರನೇ ವಾರ್ಡಿನ ಮೆಂಬರ್ ರೀ.
ಮೂರನೇ ವಾರ್ಡಿನ ಮೆಂಬರ್. ಈ ಅತ್ತಿಗಿರಿಯಲ್ಲಿ ಟೋಟಲ್ ಬರುವಂಥ ಎಷ್ಟು ವಾರ್ಡ್ಗಳು ಬರ್ತವೆ?
ಮೂರು ವಾರ್ಡ್ ಅದಾವೆ ರೀ.
ಯಾವ್ಯಾವ ಬರ್ತವೆ, ಎಲ್ಲೆಲ್ಲಿ ಬರ್ತವೆ?
ಒಂದು ಒಂದನೇ ವಾರ್ಡ್ ಐತ್ರಿ, ಈ ಭಾಗ ಒಂದನೇ ವಾರ್ಡ್ ಐತ್ರಿ.
ಇದ ಒಂದ ಊರು?
ಇದು ಒಂದೇ ಊರು ರೀ.
ಇದ ಒಂದ ಊರು.
ಒಂದೇ ಊರು.
ಸರಿ, ಮೂರು ವಾರ್ಡ್.
ಮೂರು ವಾರ್ಡ್ ಅದಾವೆ ರೀ.
ಸರಿ, ಈ ಮೂರು ವಾರ್ಡ್ನಲ್ಲಿ ಟೋಟಲ್ 12 ಜನ ಸದಸ್ಯರು.
ಹೌದು ರೀ, 12 ಮಂದಿ ಸದಸ್ಯರು ರೀ.
ಒಂದು ವಾರ್ಡಿಗೆ ನಾಲ್ಕೈದು ಜನ ಅಂತೆ.
ನಾಲ್ಕು ಮಂದಿ ಒಂದು ವಾರ್ಡಿಗೆ ಸದಸ್ಯರು ಅದಾರೆ ರೀ.
ಒಂದು ವಾರ್ಡಿಗೆ ಸದಸ್ಯರಿದ್ದಾರೆ. ನೀವು ಫಸ್ಟಿಗೆ ಮೆಂಬರ್ ಆಗಿದ್ದಾಗ ನಿಮ್ಮ ವಾರ್ಡ್ ನಂಬರ್ 3ಕ್ಕೆ ಯಾವ್ಯಾವ ಅಭಿವೃದ್ಧಿ ಕೆಲಸಗಳನ್ನು ಮಾಡಿಕೊಟ್ಟಿದ್ರಿ?
ಹಾಂ ರೀ. ಹೌದು ರೀ. ಅಭಿವೃದ್ಧಿ ಕೆಲಸ ಮಾಡೇವಿ ರೀ. ಕರೆಂಟ್ ಇದ್ದಿಲ್ಲ, ಒಳ್ಳೆಯ ಒಂದು ಸ್ವಲ್ಪ CC road ಇದ್ದಿದ್ದಿಲ್ಲ, ಗಟ್ರ ಸಮಸ್ಯೆ ಇದ್ದವು. ಅವೆಲ್ಲ ನಾವು ಈಗ ಮೆಂಬರ್ ಆಗಿಂದಾಗ ಎಲ್ಲ ಮಾಡಿಕೊಟ್ಟೇವೆ ರೀ ಅವು.
ಸರಿ, ನೀವು ಮೆಂಬರ್ ಆದ ಮೇಲೆ ಈ ನರೇಗಾ ಯೋಜನೆ ಮತ್ತು 15ನೇ ಹಣಕಾಸಿನಲ್ಲಿ ಯಾವ್ಯಾವ ಅಭಿವೃದ್ಧಿ ಆಗಿದ್ದಾವೆ ನಿಮ್ಮ ವಾರ್ಡ್ನಲ್ಲಿ?
ಹಾಂ ರೀ. ಹಾಂ ರೀ. ಆಗ್ಯಾವ ರೀ, ಸ್ವಲ್ಪ ಗಟ್ರ ಆಗ್ಯಾವು, ಒಂದಿಷ್ಟು CC road ಮಾಡೀವಿ. ಮತ್ತು ಅವು ಎಲ್ಲ ಗಟ್ರ ಪಟ್ರ ಬಸ್ಸು ಅವು ಎಲ್ಲ ಮತ್ತು ಅದ್ರಾಗ ಮಾಡೋದಲ್ಲ ರೀ. ಮತ್ತು ಅದ್ರಾಗ ಭಾಳ ದುಡ್ಡು ಭಾಳ ಬರೋಲ್ಲ ಇಲ್ಲಿ. ಅಷ್ಟು ಎಷ್ಟ್ರಾಗೈತಿ ಅಷ್ಟು ಮೂರು ವಾರ್ಡಿಗೆ ಹಂಚ್ಕೊಂಡು ಇದು ಕೆಲಸ ಮಾಡಿಸ್ಕೊಂಡು.
ಸರಿ, ನಿಮ್ಮ ಗ್ರಾಮದಲ್ಲಿ ಈ ಟ್ಯಾಕ್ಸ್ ವಿಷಯ ಮನಪಟ್ಟಿ ಯಾವ ರೀತಿ ಕ್ಲಿಯರ್ ಆಗ್ತಾ ಇದೆ?
ಹಾಂ ರೀ. ಕ್ಲಿಯರ್ ಇಲ್ಲಿ ಅಷ್ಟು ಜಾಸ್ತಿ ಕ್ಲಿಯರ್ ಆಗೋದಲ್ಲ ರೀ. ನಾ ಒಂದು 1 ರೂಪಾಯಿದಾಗ ಎಂಟನೇ ಭಾಗ ಅಷ್ಟು ಬರತ್ತೆ ರೀ.
1 ರೂಪಾಯಿದಾಗ ಎಂಟನೇ ಭಾಗ.
ಎಂಟನೇ ಭಾಗ ಬರತ್ತೆ. ಎಂಟನೇ ಭಾಗ ಭಾಳ ಸಮಸ್ಯೆ ಐತ್ರಿ.
ಯಾಕೆ ಆ ರೀತಿ ಸಮಸ್ಯೆ?
ಯಾಕೆ ಸಮಸ್ಯೆ ಐತೆ ಅಂದ್ರೆ ರೀ, ಸ್ವಲ್ಪ ರೈತ್ರ ಕೈಯಾಗ ಒಂದು ಟೈಮ್ ರೊಕ್ಕ ಇರಂಗಿಲ್ಲ, ಇದು ಇರಂಗಿಲ್ಲ. ಅವು ಹೀಗಾಗಿ ಸ್ವಲ್ಪ ಸಮಸ್ಯೆ ಆಕ್ಕೊಂತ ಅದಾವೆ ರೀ ಅವು. ಅವೆಲ್ಲ ಕ್ಲಿಯರ್ ಇಲ್ಲ ರೀ. ಇಲ್ಲೇ ಅದ್ರಾಗ ದೊಡ್ಡ ದೊಡ್ಡ ಅಂಗಡಿ ಇಲ್ಲ, ಏನಿಲ್ಲ. ಎಲ್ಲವೂ ಡಬ್ಬಿ ಅಂಗಡಿ, ಭಾಳ ಟ್ಯಾಕ್ಸು ಭಾಳ ವಸೂಲಿ ಆಗೋದಿಲ್ಲ.
ನೀವು ಬಂದಾಗ ನಿಮ್ಮ ಅತ್ತಿಗಿರಿ ಗ್ರಾಮ ಯಾವ ರೀತಿಗಿತ್ತು? ನೀವು ಬಂದ ಮೇಲೆ ಈ 12 ಜನ ಸದಸ್ಯರು ನಿಮ್ಮನ್ನು ಹಿಡ್ಕೊಂಡು 12 ಜನ ಸದಸ್ಯರು ಮತ್ತು ನಿಮ್ಮ ಪಂಚಾಯತ್ ಅಭಿವೃದ್ಧಿ ಆಫೀಸರ್ ಅಂದ್ರೆ ಅಧಿಕಾರಿ ಅಂದ್ರೆ PDO ಅವರು ಎಲ್ಲರೂ ಸೇರಿಕೊಂಡು ಯಾವ ರೀತಿ ಈ ಗ್ರಾಮ ಡೆವಲಪ್ಮೆಂಟ್ ತಗೊಂಡ್ಬಂದರು?
ಹೌದು. ಯಾವ ರೀತಿ ಮಾಡಿದ್ರು ನೋಡಿರಿ, ಈಗ ಮೊದಲು ಇಲ್ಲೇ ಸತ್ಸಂಗಟ್ಟಿ ಇದ್ದಿದ್ದಿಲ್ಲ. ಮತ್ತು 12 ಮಂದಿ ಕೂಡಿ ನಾವು ಸತ್ಸಂಗಟ್ಟಿ ಮಾಡಿಸಿದ್ವಿ ಒಂದು.
ಮಶಾನ್ಕಟ್ಟಿ.
ಮಶಾನ.
ಮತ್ತು ಅವ್ರಿಗೆ ಅದು ಒಂದು ದೊಡ್ಡ ಅನುಕೂಲ ಆತು. ಇಂಥವೆಲ್ಲ ಮಾಡ್ಕೊಂತ ಹೊಂಟೇವೆ ರೀ.
ಸರಿ, ನೀವು ಅಧ್ಯಕ್ಷರಾದ್ರಿ.
ಹಾಂ ರೀ.
14 ತಿಂಗಳಾಯ್ತು ಈಗ ಅಧ್ಯಕ್ಷರಾಗಿ.
ಹಾಂ ರೀ.
ಇನ್ನೊಂದು 4 ತಿಂಗಳ ನಿಮ್ಮ ಅವಧಿ, ಕೊನೆಯ ಅಧ್ಯಕ್ಷರು ನೀವೇ.
ಹೌದು ರೀ. ಹೌದು ರೀ.
ಈ 14 ತಿಂಗಳಲ್ಲಿ ಇಡೀ ಅತ್ತಿಗಿರಿ ಗ್ರಾಮಕ್ಕೆ ಯಾವ್ಯಾವ ಅಭಿವೃದ್ಧಿಯನ್ನು ಮಾಡಿದ್ರಿ?
ಅಭಿವೃದ್ಧಿ ಈಗ ಮಾಡೋಕೆ ಈಗ ನೋಡಿರಿ, ಎನರ್ಜಿ ಕೆಲಸನೂ ಬಂದದಾವೆ ಈಗ. ಇಲ್ಲಿ ಮಟ್ಟ ಒಳ್ಳೆ ಹೊಸ
ಯಾಕೆ ಬಂದದವ್ರಿ ಎನರ್ಜಿ ಕೆಲಸ?
ಈಗ ಅವು ಏನೋ ಇದು ಹೊಸ ವರ್ಕ್ ಕೊಡವಲ್ರಿ ಈಗ ಅವರು.
ಹಳೆ ವರ್ಕ್ನೇ ಮಾಡಬೇಕು.
ಹಳೆ ವರ್ಕ್ನಾಗ ಅದು ಹಳೆ ವರ್ಕ್ನು ಇದು ಮಾಡವಲ್ರಿ ಈಗ. ಈಗ ನೋಡಿರಿ, ಒಂದು ಒಂದು ದಾರಿ ಸಮಸ್ಯೆ ಆಗೈತೆ ನಮಗೆ, ರೈತ್ರಿಗೆ ಹೋಗಾಕ ಸಮಸ್ಯೆ ಐತಿ. ಈಗ ಅದನ್ನು ಮಾಡಿಸ್ಬೇಕಂತಂದು ಒಂದು 20 ದಿನ, ಒಂದು 2 ತಿಂಗ್ಳು ಅದ ಒಂದು ಅದೊಂದು ಅಪ್ರೂವಲ್ ಮಾಡಿ ಕೊಡೋಕಿಲ್ಲ. ಹಿಂಗಾಗಿ ಎಲ್ಲವು ಸ್ವಲ್ಪ ರಿಕ್ಸ್ ಅದಾವೆ ರೀ. ಆ ಉದ್ದೇಶಕ್ಕೆ ಅವು ಎನರ್ಜಿ ಕೆಲಸನೂ ಸ್ವಲ್ಪ ಬಂದು ನಿಂತಾವೆ ರೀ. ಉಳ್ಕಾದು ಕೆಲಸ ಈಗ ಅಲ್ಲೇ ಇಲ್ಲೇ ಈಗ ಇಲ್ಲಿ ಸಾಲಿ ಆತು, ಇದು ಆತು, ಮತ್ತು ನೀರು ಪಾರು ಇದ್ದಿಲ್ಲ ಅವ್ರಿಗೆ. ಮತ್ತು ಅವ್ರಿಗೆ ಟ್ಯಾಂಕ್ ತರಿಸಿ, ಮಿನಿ ಟ್ಯಾಂಕ್ ತರಿಸಿ ಅವ್ರಿಗೆ ನೀರಿನ ಅನುಕೂಲ ಮಾಡಿಕೊಟ್ಟು ಎಲ್ಲ ಯಾವ ಇಲ್ದು ಯಾವ ಯಾವ ಸಮಸ್ಯೆ ಇಲ್ಲ ಅಂತ ನೋಡ್ಕೊಂಡು ಹೊಂಟೇವ್ರಿ ಅಷ್ಟು.
ಸರಿ, ಈ 15ನೇ ಹಣಕಾಸಿನಲ್ಲಿ ಯಾವ್ಯಾವ ಕೆಲಸಗಳನ್ನಾಗಿದ್ದಾವೆ?
ಈಗ ಹಾಕೊಂಡ್ರಿ ಅವಕ್ಕೆ ಒಂದಿಷ್ಟು ರೋಡ್ ಹಾಕ್ಕೊಂಡೀವಿ, ಹೊಳ್ಳಿ ಒಂದು ಬಸ್ ಸ್ಟ್ಯಾಂಡ್ ಹಾಕ್ಕೊಂಡೀವಿ, ಇನ್ನೊಂದು ಸ್ವಲ್ಪ ನೀರ್ಗೆ ಅವು ಇದ್ರು ಗಟ್ರ ಒಡೆದಿದ್ವು ಅವು ಹೊಳ್ಳಿ ಮತ್ತು ಬೋಂಡರ್ಸ್ ಮುಚ್ಚಿ ಅವು ಎಲ್ಲ ಇದು ಹಾಕೋ ಮತ್ತು ಕೆಲಸ ಹಾಕ್ಕೊಂಡೇವ್ರಿ ಹೊಳ್ಳಿ ಅವು.
ಸರಿ, ಜನ ನಿಮ್ಮ ಬಗ್ಗೆ ಈ ಅಧ್ಯಕ್ಷರು ಬಂದಾಗಿಂದ ಒಳ್ಳೆ ಅಭಿವೃದ್ಧಿ ಆಗ್ತಾ ಇದೆ, ಮತ್ತು ಒಳ್ಳೆ ಗ್ರಾಮ ಪಂಚಾಯತಿ ಚುನಾವಣೆ ಬಂದಾಗ ಅವರನ್ನೇ ನಿಲ್ಲಿಸ್ತೀವಿ ಅಂತ ಹೇಳಿ ಮಾತಾಡ್ತಾರೆ.
ಹೌದು ರೀ.
ಹೌದೇನ್ರಿ ಇದು?
ಹೌದು ರೀ.
ಯಾಕೆ ಈ ರೀತಿ?
ಯಾಕೆ ನಾವು ಯಾರಿಗೆ ನಾವು ಅಧ್ಯಕ್ಷರದೀವಿ, ಇದು ಅದೀವಿ ಅಂತಂದು ನಾವು ಎಲ್ಲರೂ ಕೊಟ್ಟು ಸಣ್ಣವ್ರು ಕೊಟ್ಟು ಸಣ್ಣವ್ರು, ದೊಡ್ಡವ್ರು ಕೊಟ್ಟು ದೊಡ್ಡವ್ರು ಇದೇವಿ, ಎಲ್ಲರೂ ಕೊಟ್ಟಕ್ಕೂ ಬೆರೆತ್ಕೊಂಡು ಚಲೋತ್ತಾಗಿ ಹೊಂಟೇವಿ ರೀ. ನಾವೇನು ದೊಡ್ಡ ಅಧ್ಯಕ್ಷ ಇದ್ದೇನೆ, ಹಂಗೆ ಅದನ್ನು ಮಾಡಿಸ್ಯಾ, ಇದನ್ನು ಮಾಡಿದ್ಯಾ, ಅದು ದುರ್ಜನ ಮಾಡಿದ್ಯಾ, ಅದನ್ನು ಇಲ್ಲ, ಅದೇನು ನಮ್ಮ ತಲೆ ಇಲ್ಲ ರೀ. ಎಲ್ಲರೂ ಕೊಟ್ಟಾಗೂ ಸಮಸರಾಗಿ ನಡ್ಕೊತ ಅವರು ಇವ್ರು ಎಲ್ಲರೂ ಒಂದೇ ಇದು ಮಾಡ್ಕೊಂಡು ಹೊಂಟೇವಿ ರೀ ನಾವು.
ಸರಿ, ಎಲ್ಲರಿಗೂ ಒಂದೇ ಭಾವನೆಯಿಂದ ನೋಡ್ಕೊಂತ ಹೊಂಟಿರಿ, ಒಂದೇ ಭಾವನೆಯಿಂದ ನೋಡ್ಕೊಂತ ಹೊಂಟಿರಿ.
ಹೌದು, ಒಂದೇ ಬಂದ್ವಿ ರೀ. ಹೌದು ಹೌದು ರೀ.
ಸರಿ, ಈ ಹೆಚ್ಚುವರಿ ಅನುದಾನ, ಹೆಚ್ಚುವರಿ ಅನುದಾನ ಅಂದರೆ ಇದು ಶಾಸಕರು ನೂತನಾಗಿ ಬಂದಿರತಕ್ಕಂಥ ಯಾಸಿರ್ ಖಾನ್ ಪಠಾಣ್ ಅವರಾಗಿರಲಿ,
ಹ್ಞೂ. ಹ್ಞೂ.
ಸಂಸದರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರಾಗಿರಲಿ, 3 ಜನ MLC ಅವ್ರು ಬರ್ತಾರೆ. ಒಂದು ಮೊದಲನೇ MLC ಬಂದುಬಿಟ್ಟು ಪ್ರದೀಪ್ ಶೆಟ್ಟರು, ಎರಡನೇ MLC ಬಂದುಬಿಟ್ಟು ಸಲೀಂ ಅಹಮದ್ ಅವರು, ಮೂರನೇ MLC ಪದವೀಧರ ಕ್ಷೇತ್ರ ಬಂದುಬಿಟ್ಟು SV ಸಂಕನೂರವರು.
ಹೌದು ರೀ.
ಈ 3 ಜನ MLC ಅವರು, 2 ಜನ ಸಂಸದರಿಂದ ಏನು ಅಭಿವೃದ್ಧಿ ಬಂದಿದೆ ನಿಮ್ಮ ಗ್ರಾಮಕ್ಕೆ?
ಅಭಿವೃದ್ಧಿ ಇನ್ನೂ ಏನು ಬಂದಿಲ್ಲ ರೀ, ಹಾಕ್ಯಾರ. ಈಗ ನಾವು ಇಲ್ಲಿ ನಮ್ಮ MLA ಸಾಹೇಬ್ರು, ಪಠಾಣ್ ಸಾಹೇಬ್ರು ರೀ, ನಮ್ಗೆ ಅನುದಾನ ಹಾಕ್ಯಾರ, ಇನ್ನೂ ಕೆಲಸ ಚಾಲೂ ಇಲ್ಲ. ಈಗ ಒಂದು ಕೆಲಸ ಚಾಲೂ ಆಗಿದ್ದರೆ ಏನಂದ್ರೆ ಒಂದು ಒಂದು ಇದು ಆಗೈತೆ ರೀ, ಸೋಲಾರ್ದು ಒಂದು ಇದಾಗೈತೆ ಅವ್ರದ್ದು. ಹೊಳ್ಳಿ ಇನ್ನೂ ಯಾವ ಕೆಲಸ ಇಲ್ಲ. ಈಗ MLC ಆಗಲಿ ಅವ್ರ ಕಡೆ ಅಲ್ಲಿ ನಾವು ಹೋಗಿನೂ ಇಲ್ಲ ರೀ, ಅವರು ಅಲ್ಲಿ ಹೋಗಿ ನಾವು ಕೆಲಸ ಕೇಳಿಲ್ಲ, ಏನಿಲ್ಲ. ಅವು ಅವ್ರ ಕಡೆದಂಕ್ರು ಏನು ಇದೇ ಇಲ್ಲ ರೀ ನಮ್ಗೆ.
ಈ ನಿಮ್ಮ ಈಗ ಪಂಚಾಯತಿಯಲ್ಲಿ ಪಕ್ಷ ಬರಂಗಿಲ್ಲ, ಈಗ ನಿಮ್ಮ ಪಕ್ಷದವರ ಇದಾಗಿರ್ತಕ್ಕಂಥ ಯಾಸಿರ್ ಖಾನ್ ಪಠಾಣ್ ಶಾಸಕರಿದ್ದಾರೆ, ಆಮೇಲೆ ಸಲೀಂ ಅಹಮದ್ ಇದ್ದಾರೆ, ಅವ್ರ ಹತ್ರ ಏನಾದರೂ ಹೋಗಿದ್ರ ನೀವು?
ಇಲ್ಲ ಇಲ್ಲ ಇಲ್ಲ, ಪಕ್ಷ ಇಲ್ಲ ರೀ. ಶಾಸಕರು, ಹ್ಞೂ ರೀ. ಹೌದು ರೀ. ನಾವು ಹೋಗಿಲ್ಲ ರೀ.
ಯಾರ ಹತ್ರ?
ನಾವು ಸಲೀಮ್ ಅಹಮದ್ ಅಂತಲೂ ಹೋಗಿಲ್ಲ, ಇವರು ಪ್ರದೀಪ್ ಇವ್ರ ಕಡೆನೂ ಹೋಗಿಲ್ಲ ರೀ, ನಾವು ಯಾರು ಹೋಗಿಲ್ಲ ರೀ.
ಪ್ರದೀಪ್ ಸರಿ, ಈ ಗ್ರಾಮದಲ್ಲಿ ನಿಮ್ಮ ಆಡಳಿತ ಇರುವವರೆಗೆ ಯಾವ ರೀತಿ ಡೆವಲಪ್ಮೆಂಟ್ ತಗೊಂಡು ಹೋಗ್ಬೇಕಂತ ಅನ್ಕೊಂಡ್ರಿ? ಮತ್ತು ಮೊದಲನೇದು ಮೂಲಭೂತ ಸೌಕರ್ಯ, ಕುಡಿಯುವ ನೀರಿನ ವ್ಯವಸ್ಥೆ ಆಗಿರಲಿ, ರಸ್ತೆ ಸಮಸ್ಯೆ ಆಗಿರಲಿ, CC ರಸ್ತೆ ಆಗಿರಲಿ, CC ಗಟರಗಳನ್ನಾಗಿರಲಿ, ವಿದ್ಯುತ್ ದೀಪ ಹೈಮಾಸ್ಕ್ಗಳೆಲ್ಲ, ಸೋಲಾರ್ ಪ್ಲಾಂಟ್ ಹೈಮಾಸ್ಕ್ಗಳನ್ನಾಗಿರಲಿ ಅಥವಾ ಇನ್ನಿತರ ಸಮಸ್ಯೆಗಳನ್ನಾಗಿರಲಿ, ಯಾವ ರೀತಿ ಪರಿಹಾರ ಮಾಡಿದ್ರಿ?
ಈಗ ಇಲ್ಲಿ ನಮ್ಮೊಂದು ಕೆಲವೊಂದು ಇದ್ರಾಗ 15 ಹಣಕಾಸಿನಾಗ ವಸ್ತು ಇಟ್ಕೊತೀವಿ ರೀ. ನೀರಿಂದು ಅವೆಲ್ಲ 15 ಹಣಕಾಸು ಇಟ್ಕೊತೀವಿ. ಅಂಥವು ರೋಡಿನ ಪೋಡಿನ ಶಾಸಕರ ಕಡೆ ಹೋಗಿ ಅದನ್ನ ಕೆಲಸ ಹಾಕಿಸ್ಕೊಂಬಂದು ಕೆಲಸ ಮಾಡಿಸ್ತೀವಿ ರೀ.
ಸರಿ, ಕುಡಿಯುವ ನೀರಿನ ವ್ಯವಸ್ಥೆ ಹೆಂಗಿದೆ ನಿಮ್ಮ ಗ್ರಾಮದಲ್ಲಿ?
ನಮಗೆಲ್ಲ ಕರೆಕ್ಟ್ ಐತೆ ರೀ.
ಸರಿ, ಶುದ್ಧ ನೀರಿನ ಘಟಕ ಎಷ್ಟು ಇದಾವೆ ನಿಮ್ಮ ಗ್ರಾಮದಲ್ಲಿ?
ಎರಡು ಅದಾವೆ ರೀ ಇಲ್ಲಿ.
ಎರಡು ಚಲೋ ಅದಾವ?
ಚಲೋ ಅದಾವೆ ರೀ, ಎರಡು ಚಲೋ ಅದಾವೆ.
ಈ ಶಿಕ್ಷಣ ವ್ಯವಸ್ಥೆ, ಶಿಕ್ಷಣ ಎಲ್ಲಿವರೆಗಿದೆ ನಿಮ್ಮ ಗ್ರಾಮದಲ್ಲಿ?
ಇಲ್ಲೇ ಶಿಕ್ಷಣ ವ್ಯವಸ್ಥೆ ಇಲ್ಲೆಲ್ಲ ಕರೆಕ್ಟ್ ನಡೀತೈತೆ ರೀ. ಇಲ್ಲಿ ಅಂಗನವಾಡಿ ಅದಾವೆ, ಅಂಗನವಾಡಿಗೆ ನಾವು ಹೋಗ್ತಾ ಇರ್ತೀವಿ. ಹೋಗಿ ಊಟದ್ದನ್ನು ನೋಡ್ತೀವಿ. ಒಮ್ಮೊಮ್ಮೆ ನಾವು ಅಲ್ಲಿ ಊಟನೂ ಮಾಡೀವಿ. ಎಲ್ಲ ಕರೆಕ್ಟ್ ಎಲ್ಲ ಹೊಂಟೈತೆ ರೀ.
ಸರಿ, ಓಕೆ. ಈಗ ಮತ್ತೆ ಹೊಳ್ಳಿ ಎಲೆಕ್ಷನ್ ಬರ್ಬೇಕಂತ ಯೋಚನೆ ಮಾಡತ್ತೀರಿ?
ಹೌದು ರೀ.
ಯಾವ ಆಧಾರ, ಯಾವ ವಿಷಯದ ಮೇಲೆ ಈ ಬಾರಿ ಮತ ಕೇಳ್ತೀರಿ ನೀವು?
ಯಾವ ವಿಷಯದ ಮ್ಯಾಗ ನಾ ಕೆಲಸ ಇಲ್ಲಿ ಜನರ ಕೂಟ ಹೆಂಗೆ ನಡ್ಕೊತಾನಲ್ಲ ರೀ, ಆ ಇದ್ರ ಮ್ಯಾಗ ನಾ ಕೇಳ್ಕೊಂತೀನಿ ಜನರಿಗೆ ನಾನು.
ಸರಿ, ಈ ನೀವು ಮಾಡಿರ್ತಕ್ಕಂಥ ಕೆಲಸ ಮತ್ತು ನಿಮ್ಮ ಜನರ ನಡವಳಿಕೆ ಮೇಲೆ ನೀವು ಕೇಳ್ತೇನೆ ಅಂತ ಹೇಳ್ತಾ ಇದ್ದೀರಿ.
ಕೇಳ್ತೇನೆ.
ಸರಿ, ಈ ಗ್ರಾಮದಲ್ಲಿ ಆಶ್ರಯ ಮನೆಗಳನ್ನು ತಾವು ಬಂದಾಗಿಂದ, ತಾವು ಮೆಂಬರ್ ಇದ್ದಾಗಿಂದ, ತಾವು ಅಧ್ಯಕ್ಷ ಆದ್ಮೇಲೆ ಎಷ್ಟು ಜನರಿಗೆ ಪ್ಲಾಟ್ಗಳನ್ನು ಮಾಡಿಸಿಕೊಟ್ಟಿರಿ?
ಈಗ ಒಂದು ನಾವು ಈಗ ಅಧ್ಯಕ್ಷ ಆಗಿಂದಾಗ ಅಂಕರ್ ಪ್ಲಾಟ್ ಬಂದಿಲ್ಲ ರೀ. ಮೆಂಬರ್ ಇದ್ದಾಗ ಪ್ಲಾಟ್ ಬಂದಿದ್ದು. ಅವನ್ನ ಒಂದು ಒಂದು ಕಮ್ಮಿ ಅಂದರೂ ಒಂದು 10-12 ಅಂಕರ್ ಹಾಕೇವಿ ರೀ. ನಮ್ಮ ಮೆಂಬರ್ ಇದ್ದಾಗ ಹಾಕೇವಿ. ಅವೆಲ್ಲ ಮನೆ ಕಟ್ಕೊಂಡಾರ, ಎಲ್ಲ ರೆಡಿ ಆಗ್ಯಾವ ರೀ ಮನೆ ಈಗ.
ಸರಿ, ಈ ನರೇಗಾ ಯೋಜನೆಯಲ್ಲಿ ರೈತರಿಗೆ ಅನುಕೂಲ ಆಗುವಂಥ ನಮ್ಮ ಹೊಲ ನಮ್ಮ ದಾರಿಗಳನ್ನಾಗಿರಲಿ, ಅದಕ್ಕೆ ಮೊರಮ್ಗಳನ್ನು ಹಾಕೋದಾಗಿರಲಿ, ಕೃಷಿ ಹೊಂಡಗಳನ್ನಾಗಿರಲಿ, ಬದು ನಿರ್ಮಾಣಗಳನ್ನಾಗಿರಲಿ, ಯಾವುದಾದ್ರೂ ಮಾಡಿಸ್ಕೊಟ್ಟಿರ ನೀವು?
ಹ್ಞೂ. ಈಗ ಮಾಡಿಸ್ಕೊಡೋದಂದ್ರೆ ಈಗ ನಮ್ಮ ಇದ್ರಾಗ ನಾವು ನಮ್ಮ ಮೆಂಬರ್ ಆದಾಗ ದಾರಿ ಚಾಲೂ ಆಗಿದ್ದು ರೀ. ಒಂದು ದಂಡಿನ ದಾರಿ ಆಗಿತ್ತು ರೀ, ಒಂದು ಸೌಂಸಿ ದಾರಿ ಆಗಿತ್ತು, ಇದು ಬುದ್ಯಾ ದಾರಿ. ಇದು ಸೌಂಸಿ ದಾರಿ ನಾವು ಮೆಂಬರ್ಸ್ ಇದ್ದಾಗ ಡಾಂಬರ್ ಏರಿಯಾ ಬುದ್ಯಾಳ ರೀ.
ಯಾವ ಎರೆಬೂಜಾಳ?
ಅವೆಲ್ಲ ಈಗ ಕಚ್ಚಾ ರೋಡ್ ಆಗ್ಯಾವ ರೀ ಅವು. ಈಗ ಅವನು ಮೊನ್ನೆ ಶಾಸಕರಂತೇಳಿ ಹೋಗಿ ಅವ್ರಿಗೆ ಎಲ್ಲರಿಗೆ ಮನವಿ ಕೊಟ್ಟು ಬಂದೇವೆ ರೀ. ನಮ್ಗೆ CC ಇದು ಕಾಂಕ್ರೀಟ್ ಇದು ಡಾಂಬರ್ ಮಾಡಿ ಕೊಡಿರಿ ಅಂತಂದು ಎಲ್ಲ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಇದು ಕೊಟ್ಟು ಬಂದೇವೆ ರೀ ಅವ್ರಿಗೆ.
ಮನವಿ ಕೊಟ್ಟು ಬಂದ್ರಿ.
ಮನವಿ ಕೊಟ್ಟು ಬಂದೇವಿ.
ಸರಿ, ಇನ್ನು ನಿಮ್ಮ ಆಡಳಿತ 4ರಿಂದ 5 ತಿಂಗಳಿದೆ.
ಹಾಂ ರೀ.
ಈ 4ರಿಂದ 5 ತಿಂಗಳಲ್ಲಿ ಇನ್ನೂ ಯಾವ್ಯಾವ ಕೆಲಸ ಆಗಬೇಕಾಗಿದೆ ನಿಮ್ಮ ಗ್ರಾಮದಲ್ಲಿ?
ಈಗ ಇವಾಗ ನಮ್ಮ ಗ್ರಾಮದಾಗ ಅಂದ್ರೆ ನಮ್ಗೆ ದಾರಿ ಸಮಸ್ಯೆ ಆಗ್ಯಾವ ರೀ. ಈ ದಾರಿ ಆಗ್ಬೇಕು ನಮ್ಗೆ ಮೊದಲು. ಒಂದು ಒಂದು ಈ ದಾರಿ ಅಂಕರು ಚಕ್ಕಡಿ ಹೋಗಾಕ ಇದು ಇಲ್ಲ. ಈಗ ಏನಾಕಂದ್ರೆ ರೈತರು ದಾರಿ ಗೆಬ್ರೆಬ್ರು ಹಾಕ್ಕೊಂಡು ಅವೆಲ್ಲ ಸಮಸ್ಯೆ ಆಗ್ಯಾವ ರೀ. ಅದಕ್ಕೆ ಸಂಬಂಧ ಮೊನ್ನೆ ನಾವು ಇದನ್ನು ಕೊಟ್ಟು ಬಂದೀವಿ, ಮನವಿ ಕೊಟ್ಟು ಬಂದೀವಿ.
ಮನವಿ.
ಅವ್ರು ಒಟ್ಟು ಅದು ಅಪ್ರೂವ್ ಮಾಡ್ಕೊಂಡು ನಮ್ಗೆ ಚಾಲೂ ಮಾಡಿಸ್ಕೊಟ್ರೆ ಭಾಳ ಚಲೋ ಒಳ್ಳೇದಾಕೈತಿ.
Thank you. ಇಷ್ಟೊತ್ತವರೆಗೆ ನಮ್ಮ ಜೊತೆ ನೀವು ಮಾತನಾಡೋದಕ್ಕೆ ತುಂಬ ಧನ್ಯವಾದಗಳು.
ತುಂಬ.